ಏಳಯ್ಯ dattatreya, ಏಳು ಸದ್ಗುರುರಾಯ ಶ್ಯಾಮ ಸುಂದರ ಕಾಯ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ ಅನೇಕ ವಿಧವಾದ ಸಲಹೆಗಳನ್ನ ನಿಮಗೆ ಕೊಡ್ತಾನೆ ಬಂದಿದ್ದೀನಿ. ಅದೇ ಪ್ರಕಾರ ಅಮಾವಾಸ್ಯೆಯಲ್ಲಿ ಬಹಳ ವಿಶೇಷವಾಗಿರತಕ್ಕಂತಹ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ನಮ್ಮ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಪ್ರತಿ ಮಾಸವೂ ಕೂಡ ಅಮಾವಾಸ್ಯೆ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ನಡೀತಾ ಇರುತ್ತೆ. ಈ ಕಾರ್ಯಕ್ರಮದ ವಿಶೇಷ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ಅನೇಕ ವಿಧವಾದ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜೀಸ್ ಅಂತ ಹೇಳ್ತಾರೆ. ಈ ನೆಗೆಟಿವ್ ಎನರ್ಜಿ ಪರಿಣಾಮ ಏನಪ್ಪಾ, ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೀದೇ ಇರುವಂಥದ್ದು, ಸಾಲದ ಬಾಧೆ, ಸಾಲಗಾರರಿಗೆ ಹಣವನ್ನ ಇಸ್ಕೊಂಡಿರ್ತೀವಿ, ವಾಪಸ್ ಕೊಡೋದಕ್ಕಾಗ್ತಾ ಇಲ್ಲ, ಆ ವಾಪಸ್ ಕೊಡೋದಕ್ಕೆ ಮಾಡುವಂತಹ ಪ್ರಯತ್ನಗಳು ಸಕ್ಸಸ್ ಆಗ್ತಾ ಇಲ್ಲ. ಇನ್ನು ಮನೆ, ಜಮೀನು ಇತ್ಯಾದಿಗಳಲ್ಲಿ ಅನೇಕ ವಿಧವಾದ ಲಿಟಿಗೇಷನ್ಸ್, ಯಾವುದೋ ಒಂದು ಕೋರ್ಟ್ ಕೇಸು, ಕಚೇರಿ, ಇನ್ನೊಂದು ಮತ್ತೊಂದು ಅಲೆದಾಟ. ಇನ್ನು ಗಂಡ ಹೆಂಡತಿ ಮಧ್ಯದಲ್ಲಿ ಸಾಮರಸ್ಯದ ಕೊರತೆ, ವಿಪರೀತವಾದ ಜಗಳ, ಹೆಣ್ಣು ಮಕ್ಕಳು ಮನೆಯಲ್ಲಿ ಕಣ್ಣೀರು ಹಾಕ್ತಾ ಇರುವಂಥದ್ದು, ಇವೆಲ್ಲ ಮನೆಯಲ್ಲಿರತಕ್ಕಂತಹ ನೆಗೆಟಿವ್ ಎನರ್ಜಿ ಸಂಕೇತ. ಇದು ಯಾಕೆ ಕಾರಣ, ಏನಪ್ಪ ಇದಕ್ಕೆ ಕಾರಣ ಅಂತಂದ್ರೆ ಸ್ತ್ರೀ ಶಾಪ.
ಸ್ತ್ರೀ ಶಾಪದ ಪರಿಣಾಮವಾಗಿ ಈ ಸಮಸ್ಯೆಗಳು ಬರ್ತಾ ಇರುತ್ತೆ. ಅಂತಹ ಶಾಪ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ, ಹಾಗೆ ಮನೆಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅದು ನಮಗೆ ಗೊತ್ತಿರೋದಿಲ್ಲ, ಹಣದ ಬಿಕ್ಕಟ್ಟು ವಿಪರೀತವಾಗಿ ಕಾಡ್ತಾ ಇರುತ್ತೆ. ಯಾವುದೋ ಸಂದರ್ಭದಲ್ಲಿ ನಾವು ಮಹಾಲಕ್ಷ್ಮಿಯನ್ನ ಬಹಳ ನಿಕೃಷ್ಟವಾಗಿ ಖರ್ಚು ಮಾಡಿರ್ತೀವಿ. ನೀನ್ ದುಡ್ಡ ಬಿಸಾಕ್ತೀನಿ ಹೋಗು, ನಿನಗೇನ್ ಬೇಕು ಕೊಡ್ತೀನಿ ಹೋಗು, ಎತ್ತಿ ಎಸೆಯೋದು ಹಣವನ್ನ. ಎಲ್ಲಕ್ಕಿಂತ ಮುಖ್ಯವಾಗಿ ಗಂಡು ಮಕ್ಕಳಷ್ಟೇ ಅಲ್ದಿರ ಹೆಣ್ಣು ಮಕ್ಕಳು ಕೂಡ ಪಾಕೆಟ್ ಹಿಂದ್ಗಡೆ ಮಹಾಲಕ್ಷ್ಮಿ ಹಣವನ್ನ ಪರ್ಸ್ ಇಟ್ಕೊಳ್ಳೋದು ಎಲ್ಲಿ ಅಂತಂದ್ರೆ ಹಿಂದ್ಗಡೆ ಇಟ್ಕೊಳ್ಳೋಂತ. ಇದನ್ನ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಒಂದು ಅನುಗ್ರಹಕ್ಕೆ ಕೊರತೆ ಆಗಿರುತ್ತೆ. ಯಾವುದೋ ಸಂದರ್ಭದಲ್ಲಿ ನಾವು ಮಾಡಿರುವಂತಹ ಅಪರಾಧಗಳಿಂದ ನಾವು ಈಗ ಅನುಭವಿಸ್ತಾ ಇರ್ತೀವಿ. ಅಂತಹ ಅಪರಾಧಗಳನ್ನ ಕ್ಷಮಾಪಣೆ ಮಾಡಿ ಅನುಗ್ರಹವನ್ನ ಮಾಡು ಅಂತ ಪ್ರಾರ್ಥನೆ ಮಾಡೋದೇ ಈ ದಶಭುಜ ಮಹಾಲಕ್ಷ್ಮಿ ಹೋಮ. ಆಷಾಢ ಮಾಸದ ಅಮಾವಾಸ್ಯೆ 24ನೇ ತಾರೀಕು ಗುರುವಾರ ಬಂದಿರೋದು ಬಹಳ ವಿಶೇಷ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದಶಭುಜ ಮಹಾಲಕ್ಷ್ಮಿ ಹೋಮ ಸಂದರ್ಭದಲ್ಲಿ ನಾನು ಕೊಡುವಂತಹ ಪ್ರಸಾದವನ್ನ ಮನೆಗೆ ತಗೊಂಡೋಗಿ ಇಟ್ಟು ಯಾವ ರೀತಿ ಇಡಬೇಕು ಹೇಳ್ಕೊಡ್ತೀನಿ, ಯಾವ ರೀತಿಯಾದ ಪೂಜೆಯನ್ನ ಮಾಡಬೇಕು ಅನ್ನೋದನ್ನು ಕೂಡ ನೀವಿಲ್ಲಿ ಬಂದಾಗ ಹೇಳ್ಕೊಡ್ತೀನಿ. ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಒಂದು ಒಳ್ಳೆಯ ಮನೆಯಲ್ಲೇ ಮಾಡುವಂತಹ ಒಂದು ಪೂಜಾ ವಿಧಿಯನ್ನ ಕೂಡ ಇಲ್ಲಿ ಅಮಾವಾಸ್ಯೆಗೆ ಬಂದಾಗ ನಾನು ಹೇಳ್ಕೊಡ್ತೀನಿ. ಬರುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಬಿಳಿ ಸಾಸಿವೆಯನ್ನು ತಗೊಂಡು ಬನ್ನಿ, ಹಾಗೆ dattatreya ರಿಗೆ ಭಿಕ್ಷೆಯನ್ನು ತಗೊಂಡು ಬನ್ನಿ. ನಿಮಗೆ ಶಕ್ತಿ ಇದ್ರೆ ಎರಡು ಕಮಲದ ಪುಷ್ಪಗಳನ್ನ ತಗೊಂಡು ಬನ್ನಿ. ತರದೇ ಇದ್ರೂ ತೊಂದರೆ ಇಲ್ಲ, ತಂದರೆ ಬಹಳ ಸಂತೋಷ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.